ಒಂದು ಕೊನೆಯದಾಗಿ ಬಹುಶಃ ನೀವು ಉತ್ತರ ಕೊಡಿ ಮತ್ತು ರೂಪಗಳು
ಸರ್,
ನನಗೆ ಮಾನ್ಯ ಸಭಾಧ್ಯಕ್ಷ ಎರಡೇ ನಿಮಿಷ.
ಕ್ಲಾರಿಫಿಕೇಶನ್ ಸಜೆಷನ್ ಕೊಡ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ,
ಹೆಲ್ತ್
ಅಲ್ಲ,
ಸರ್, ಅಧ್ಯಕ್ಷರೇ,
ಡಿಪಾರ್ಟ್ಮೆಂಟ್ ಬಗ್ಗೆ ಅಲ್ಲ, ಹೆಲ್ತ್ ಡಿಪಾರ್ಟ್ಮೆಂಟ್
ಒಂದು ಉತ್ತರ ಕೊಡ್ತೀನಿ, ಆಮೇಲೆ ಬೇಕಾದ್ರೆ ಕ್ಲಾರಿಫಿಕೇಶನ್.
ಅಧ್ಯಕ್ಷರೇ,
ಈಗ ಆಯ್ತು, ನಿಲ್ಲಿ, ನಿಮ್ಮೆಲ್ಲ
ಬಗ್ಗೆ 2 ನಿಮಿಷ
ಉತ್ತರ ಕೊಟ್ಮೇಲೆ
ಆಸಕ್ತಿ.
ನಾನು ಎರಡೇ ನಿಮಿಷ
ಬೇರೆ ಏನಾದ್ರು
ಈಗ ಅವ್ರು ಉತ್ತರ ಕೊಡ್ತಾರೆ, ಮತ್ತೆ
ಸಜೆಷನ್ ಕೊಡೋದಷ್ಟೇ, ನಂದೇನಿಲ್ಲ ಏನಿಲ್ಲ.
ಟೆಕ್ನಿಕಲ್ ಇಶ್ಯೂಸ್ ಮೆಡಿಕಲ್ ಡಾಕ್ಟರ್ಸ್ಗಳು ಮಾಡಕ್ಕಾರ ಮಾತಾಡಕ್
ನಿಮ್ಮ ಸಜೆಷನ್ ಕೊಡಿ.
ಅಲ್ಲ, ಬಹಳಷ್ಟು ಜನ
ಕೊಡಲ್ವಲ್ಲ
ರೂಪ ಅವರೇ, ಅವ್ರು ಉತ್ತರ ಕೊಡ್ತಾರೆ, ಮತ್ತೆ ನಿಮ್ಮ ಸಜೆಷನ್ಸ್ ಕೊಡಿ, ಕ್ಲಾರಿಫಿಕೇಶನ್.
ಇದ್ದಾರೆ ಸಭಾಧ್ಯಕ್ಷರೇ.
ಇದೆ ಅದೇ ವಿಚಾರ.
ಸರ್. ಡಾಕ್ಟರ್ಸ್ಗೆ ಮಾತಾಡಕ್ ಒಂಚೂರು ಅವಕಾಶ ಕೊಡಿ ಸರ್.
ಎಷ್ಟು ಕೂಡ ಮಾತಾಡು ಈಗಲ್ಲ ಅಷ್ಟೇ, ಹೊರಗಡೆ ಎಷ್ಟು ಬೇಗ ಬನ್ನಿ ಮಾತಾಡುವ ಕೂತ್ಕೊಂಡು. ಈಗ ಇಲ್ಲಿ ಪ್ರಶ್ನೆ ಏನಂತ ಹೇಳಿದ್ರೆ, ಮೂರು ಜನ ವಿಚಾರ ಮಾತಾಡಿದ್ದಾರೆ.
ಸರ್, ನಾನೊಬ್ಬ ರೇಡಿಯಾಲಜಿಸ್ಟ್ ಆಗಿ ಅವಕಾಶ ಮಾಡ್ಕೊಡಿ ಸರ್.
ಯಾರು ಸೈನ್ ಮಂತರ್ ಕೂತ್ಕೊಳ್ಳಿ. ಝೀರೋ ಅವರಲ್ಲಿ ಯಾರು ಸೈನ್ ಹಾಕಿ ಕೊಟ್ಟಿದ್ದಾರೆ ಅವರೀಗ ಮಾತಾಡಿದ್ದಾರೆ.
ಸರ್,
ಇವತ್ತು ಉತ್ತರ ನಿಲ್ಲಿ ನಿಲ್ಲಿ, ಇವತ್ತು ಬಹಳಷ್ಟು ನೋಡಿ ಕಾರ್ಯಕಲಾಪದಿಂದ ಬಹಳಷ್ಟು ನಡ್ಲಿಕ್ಕಿದೆ.
ನಾನು ಓದಿರಂತ ಸಬ್ಜೆಕ್ಟ್ಗೆ ಒಂದು ಅವಕಾಶ ಮಾಡ್ಕೊಡಿ ಸರ್. ರೇಡಿಯಾಲಜಿಸ್ಟ್ ಆಗಿ ಒಂದು ಅವಕಾಶ ಮಾಡ್ಕೊಡಿ
ಈಗ ಸಚಿವರು ಉತ್ತರ ಕೊಡ್ತಾರೆ, ಮತ್ತೆ ರೂಪಕಲಾ ಅವರು ಬರೆದು ಕೊಟ್ಟ ಕಾರಣ ಅವ್ರು
ಸರ್. ನಾನು ಸಂಬಂಧಪಟ್ಟ
ಒಂದ್ ಸೆಕೆಂಡ್
ದಯಮಾಡಿ ವೈದ್ಯರಿಗೆ ಅವಕಾಶ
ಸಬ್ಮಿಷನ್ ಮಾಡ್ತಾರೆ.
ಮಾನ್ಯ
ಮಾಡಿಕೊಡಿ.
ಸರ್, ಒಂದ್ ನಿಮಿಷ
ಸಭಾಧ್ಯಕ್ಷರೇ,
sir,
sir.
ದಯಮಾಡಿ ಅವರು
ನಮ್ಮ ವಿರೋಧ ಪಕ್ಷದ ನಾಯಕರಾದಂತ ಅಶೋಕ್ ಅವರು
Dinesh Gundu Rao sir, radiologist
sir, as a radiologist ಒಂದು ಅವಕಾಶ ಮಾಡ್ಕೊಡಿ ಸರ್.
ಆಯ್ತು, ಮತ್ತೆ ಅವಕಾಶ ಕೊಡಿ, ಕೂತ್ಕೊಳ್ಳಿ. ಈಗ ಮೊನ್ನೆ ಉತ್ತರ ಕೊಡಿ.
ಮಾನ್ಯ ಸಭಾಧ್ಯಕ್ಷರೇ,
ಅಧ್ಯಕ್ಷರೇ, ಅವಕಾಶ ಮಾಡಿಕೊಡಿ ಅವ್ರಿಗೆ.
ಶ್ರೀನಿವಾಸ್ ಕೂತ್ಕೊಳ್ಳಿ.
ಮಾನ್ಯ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ರವರು ಹಾಗೂ ಹೊಸಕೋಟೆ ಕ್ಷೇತ್ರದ ನಮ್ಮ ಶರತ್ ಬಚ್ಚೇಗೌಡರು ಹಾಗೂ ಮಾಜಿ ಸಚಿವರಾದಂಥ ನಮ್ಮ ಜೊಲ್ಲೆ ಅವರು ಮತ್ತು ಇನ್ನೂ ಅನೇಕ ಜನರು ಕೂಡ ಮಾತನಾಡೋರು ಇದ್ದಾರೆ. ಯಾಕೆಂದರೆ ವಿಷಯ ಬಹಳ ಗಂಭೀರವಾಗಿರೋದ್ರಿಂದ ಬಹುಶಃ ಎಲ್ರಿಗೂ ಕೂಡ ಇದರ ಬಗ್ಗೆ ಮಾತನಾಡಬೇಕು ಅಂತ ಆಸಕ್ತಿ ಇದೆ. ಆದರೆ ಇದು ಶೂನ್ಯ ವೇಳೆ, ಆದರೆ ಎಲ್ಲರೂ ಕೂಡ ಚರ್ಚೆ ಮಾಡೋ ಅವಕಾಶ ಇಲ್ಲ. ಆದರೂ ಬಹಳ ವಿಷಯಗಳನ್ನು ಮಾನ್ಯ ವಿರೋಧ ಪಕ್ಷದ ನಾಯಕರು ಮತ್ತು ಇನ್ನಿತರರೆಲ್ಲ ಪ್ರಸ್ತಾಪ ಮಾಡಿದ್ದಾರೆ. ಇದು ಒಂದು ಸಾಮಾಜಿಕ ಪಿಡುಗು ಅಂತ ಕೂಡ ನಮ್ಮ ವಿರೋಧ ಪಕ್ಷ ನಾಯಕರು ಹೇಳಿದ್ರು. ಅದು ಸತ್ಯನೇ. ಯಾಕೆಂತ ಹೇಳಿದ್ರೆ ಮಹಿಳೆಯರನ್ನ ಒಂದು ರೀತಿ ನಾವು ಒಂದ್ ಕಡೆ ಭಾರತ್ ಮಾತಾ ಕಿ ಜೈ ಅಂತಲೂ ಹೇಳ್ತೀವಿ, ಕರ್ನಾಟಕಕ್ಕೆ ಜೈ ಭುವನೇಶ್ವರಿ ಅಂತ ಹೇಳ್ತೀವಿ. ಆದರೆ ಮಹಿಳೆಯರನ್ನ ಯಾವಾಗಲೂ ಕೂಡ ಶೋಷಣೆಗೆ ಒಳಗಾಗಿರ್ತಕ್ಕಂಥದ್ದು ನಮ್ಮ ಇತಿಹಾಸ ಕೂಡ ಇದೆ. ಸಾಮಾಜಿಕ ಒಂದು ಅನ್ಯಾಯಕ್ಕೆ ಒಳಗಾಗ್ತಕ್ಕಂಥದ್ದು ಮಹಿಳೆ, ಶೋಷಣೆಗೆ ಒಳಗಾಗ್ತಕ್ಕಂಥದ್ದು ಮಹಿಳೆ ಅಂತ ಅದು ಇರ್ತಕ್ಕಂಥದ್ದೇ ನಮ್ಮ ಸೊಸೈಟಿಯಲ್ಲಿ, ನಮ್ಮ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥದ್ದು. ಅದಕ್ಕೆ ನಾನಾ ರೀತಿಯ ಅದಕ್ಕೆ ಸರಿಪಡಿಸ್ತಕ್ಕಂಥದ್ದಕ್ಕೆ ಕ್ರಮಗಳನ್ನು ತಗೊಂಡು ಬರ್ತಕ್ಕಂಥದ್ದು ಆಗಿದೆ, ಸುಧಾರಣೆಗಳಾಗಿದೆ, ಕಾನೂನುಗಳಾಗಿವೆ. ಅವರಿಗೆ ಸಮಾನ ಹಕ್ಕುಗಳು ಕೊಡ್ತಕ್ಕಂಥದ್ದಕ್ಕೆ ಅಥವಾ ಅವರಿಗೆ ಆಸ್ತಿಯಲ್ಲಿ ಹಕ್ಕನ್ನು ಕೊಡ್ತಕ್ಕಂಥದ್ದಕ್ಕೆ, ಮದುವೆಗಳಲ್ಲಿ ಮತ್ತು ವಿಚ್ಛೇದನ ಆಗ್ತ ಅಂತ ಸಂದರ್ಭದಲ್ಲೂ ಕೂಡ ಅವ್ರಿಗೆ ಸಮಾನ ಹಕ್ಕನ್ನು ಕೊಡ್ತಕ್ಕಂಥದ್ದಕ್ಕೆ ಇದು ಅನೇಕ ವರದಕ್ಷಿಣೆಯ ಒಂದು ಪಿಡುಗು ಮತ್ತು ವಿಧವೆಯರ ಅವ್ರ ಮದುವೆ ಆಗ್ತಕ್ಕಂಥದ್ದು ಅವಕಾಶ, ಇದೆಲ್ಲ ಕೂಡ ನಮ್ಮ ಒಂದು ಇತಿಹಾಸದಲ್ಲಿ ಸೇರಿರ್ತಕ್ಕಂಥದ್ದು. ಅದಕ್ಕೆ ಆ ಸುಧಾರಣೆ ಮಾಡ್ತಕ್ಕಂಥದ್ದು ಅದು ಮಾಡ್ಕೊಂಡ್ ಬಂದಿದ್ದಾರೆ, ನೂರಾರು ವರ್ಷಗಳಿಂದ ಮಾಡ್ಕೊಂಡ್ ಬರ್ತದ್ದು. ಇವತ್ತು ಕೂಡ ಅದರ ಅವಶ್ಯಕತೆ ಇದೆ. ಇವತ್ತೇನು ನಾವು ಪೂರ್ತಿಯಾಗಿ ನ್ಯಾಯಯುತವಾದ ಸಮಾಜ ಕಟ್ಟಿಬಿಟ್ಟಿದ್ದೀವಿ ಅಂತ ಹೇಳಕ್ ಆಗೋದಿಲ್ಲ. ಅದನ್ನ ಇನ್ನೂ ಕೂಡ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಪ್ರಯತ್ನ. ಅದಕ್ಕೇನೆ ಸ್ತ್ರೀ ಶಕ್ತಿ ಗುಂಪುಗಳನ್ನು ನಾವು ಮಾಡ್ತೀವಿ, ಅದಕ್ಕೋಸ್ಕರನೇ ಮಹಿಳೆಯರಿಗೆ ಮೀಸಲಾತಿ ಕೊಡಬೇಕು ಅಂತ ಹೇಳ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಸಾಮಾಜಿಕ ಅನ್ಯಾಯ ಆಗ್ತಾ ಇದೆ. ಅದೇ ರೀತಿಯಾಗಿ ಇವತ್ತು ಮಗುವನ್ನ ಹುಟ್ಟುವಂಥ ಸಂದರ್ಭದಲ್ಲಿ ನಮಗೆ ಹೆಣ್ಣು ಮಗು ಹುಟ್ಟಿದಾಗ ಅದು ಬಹಳ ಸಾಮಾನ್ಯವಾಗಿ ಜನ ಮಾತಾಡ್ತಕ್ಕಂಥ ನಾವು ನೋಡಿದ್ದೇವೆ. ಗಂಡು ಮಗು ಹುಟ್ಟಿದ್ರೆ ಪ್ಲಸ್ ಅಂತ ಹೇಳ್ತಾರೆ, ಹೆಣ್ಮಗು ಹುಟ್ಟಿದ್ರೆ ಮೈನಸ್ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲೊಂದ್ ಕಡೆ ನಮ್ಮ ಮನಸ್ಸಲ್ಲಿ ಅದು ಒಪ್ಕೊಂಡ್ಬಿಟ್ಟಿದ್ದೀವಿ. ಅದು ಮಾನಸಿಕವಾದಂಥ ಒಂದು ಸ್ಥಿತಿ. ಅದು ನಮ್ಮ ಮಾನಸಿಕ ಸ್ಥಿತಿಗತಿ ಏನಂತ ಹೇಳಿದ್ರೆ, ಹೆಣ್ಣು ಮಗು ಅಂತ ಹೇಳಿದ್ರೆ ಅದೊಂದು ಭಾರ, ಗಂಡು ಮಗು ಅಂತ ಹೇಳಿದ್ರೆ ಅದೊಂದು ನಮ್ಗೆ ಆಸ್ತಿ, ಒಂದು ಅಸೆಟ್ ಆಗುತ್ತೆ ಅಂತ ಒಂದು ಆ ಮನಸ್ಥಿತಿ, ಆ ಕೆಟ್ಟ ಮನಸ್ಥಿತಿ ಏನಿದೆ ಅದು ಇದಕ್ಕೆ ಮೂಲ ಕಾರಣ. ಅದು ಇವತ್ತು ಇದೆಲ್ಲದಕ್ಕೂ ಕೂಡ ಅವಕಾಶ ಮಾಡಿಕೊಡ್ತಾ ಇದೆ. ಮತ್ತು ಯಾವಾಗ ನಮ್ಮ ಹೊಸ ಟೆಕ್ನಾಲಜಿಯಲ್ಲೇ ಬರೋಕ್ಕೆ ಶುರು ಆದಮೇಲೆ, ಅಲ್ಟ್ರಾಸೌಂಡ್ ಮೆಷಿನ್ಸ್ಗಳನ್ನು ಬರೋಕ್ಕೆ ಶುರು ಆದಮೇಲೆ, ಡಯಾಗ್ನೋಸ್ಟಿಕ್ ಟೆಕ್ನಿಕ್ಸ್ ಇಂಪ್ರೂವ್ ಆದಾಗ ಮಗು ಹೊಟ್ಟೆಯಲ್ಲೇ ಮಗು ಯಾವ ಒಂದು ಲಿಂಗ ಅಂತ ಪತ್ತೆ ಹಚ್ಚುವಂಥದ್ದು ಸುಲಭ ಆಗೋಯ್ತು. ಮೊದಲು ಇರಲಿಲ್ಲ. ಅವಾಗ ಮಗು ಹುಟ್ಟಿದ ಮೇಲೇ ಅನೇಕ ಘಟನೆಗಳಿದೆ. ಫೀಮೇಲ್ ಫೀಟಿಸೈಡ್ ಅಂತ ಏನು ಹೇಳ್ತೀವಿ, ಹೆಣ್ಣು ಶಿಶುವನ್ನ ಕೊಲೆ ಮಾಡ್ತಕ್ಕಂಥದ್ದು ಕೂಡ ಇವತ್ತು ಕೂಡ ನಡೀತಾ ಉಂಟು. ಇವತ್ತು ಕೂಡ ಅನೇಕ ಕಡೆ ಮಗು ಹುಟ್ಟಿದ ಮೇಲೆ ಆ ಹೆಣ್ಮಗುಗೆ ಹುಟ್ಟಿದ ತಕ್ಷಣ ಅವ್ರಿಗೆ ಕಾಳನ್ನು ಅವರ ಬಾಯಲ್ಲಿ ಹಾಕಿ ಕಾಳು
ಓಯಾಸಿಸ್ ಫರ್ಟಿಲಿಟಿ 1 ಲಕ್ಷಕ್ಕಿಂತ ಹೆಚ್ಚು ಸಂತೃಪ್ತ ದಂಪತಿಗಳ ವಿಶ್ವಾಸ. ಅಪಾಯಿಂಟ್ಮೆಂಟ್ಗಾಗಿ ಈಗಲೇ ಕರೆ ಮಾಡಿ 7825893605.
ತಿನ್ನಿಸುವಂಥ ಕೆಲಸ ಮಾಡ್ಬಿಡ್ತಾರೆ. ಯಾಕಂದ್ರೆ ಅದು ತಿಂದ ಮೇಲೆ ಆ ಮಗುಗೆ ಉಸಿರಾಟ ತೊಂದರೆ ಆಗಿ ಅದು ತೀರ್ಕೊಳ್ತಕ್ಕಂಥದ್ದು ಆಗೋಗ್ತದೆ. ಹಾಲು ಕೊಡೋದಕ್ಕಿಂತ ಇದನ್ನು ಕೊಡಬೇಕು ಅಂತ ಹೇಳಿ ಮಾಡ್ಬಿಡ್ತಾರೆ. ಮತ್ತು ಈ ಫೀಮೇಲ್ ಫೀಟಿಸೈಡ್ ನಮ್ಮ ದೇಶದಲ್ಲಿ ಇರ್ತಕ್ಕಂಥದ್ದು. ಆದರೆ ಈ ಭ್ರೂಣ ಹೊಟ್ಟೆಯಲ್ಲಿ ಗರ್ಭಕೋಶದಲ್ಲೇ ಇದ್ದಾಗ ಪತ್ತೆ ಹಚ್ಚುವಂಥದ್ದು ಏನಿದೆ ಅದು ಸುಲಭ ಆಗೋಯ್ತು. ಆವಾಗ ಅದು ಮೊದಲನೇ ಅಬಾರ್ಷನ್ ಮಾಡ್ಕೊಳ್ಳೋಕೆ ಪ್ರಾರಂಭ ಮಾಡಿಬಿಟ್ಟಿದ್ರು. ಅದಕ್ಕೋಸ್ಕರನೇ ಈ PCPNDT act ಏನು ನಮ್ಮ ಶರತ್ ಬಚ್ಚೇಗೌಡರು ಹೇಳಿದ್ರು, ಅಶೋಕ್ ಅವರು ಹೇಳಿದ್ರು, ಇದು 1994ನೇ ಇಸ್ವಿಯಲ್ಲಿ ಬಂತು. ಯಾಕಂದ್ರೆ ಇದು ವ್ಯಾಪಕವಾಗಿ ಬೆಳೀತಾ ಇತ್ತು, ಇದನ್ನು ದುರುಪಯೋಗ ಪಡ್ಕೊಳ್ತಕ್ಕಂಥದ್ದು ಮಾಡ್ತಾ ಇದ್ರು. ಅದಕ್ಕೋಸ್ಕರ ಅದಕ್ಕೊಂದು ಕಾನೂನು ತರಬೇಕು ಅಂತ ಹೇಳಿ PCPNDT act ಅನ್ನ 1994ರಲ್ಲಿ ತಗೊಂಡು ಬಂದು ಇದನ್ನು ನಿಷೇಧ ಮಾಡಿದ್ರು. ಸೆಕ್ಸ್ ಡಿಟರ್ಮಿನೇಷನ್ ನೀವು ಮಗು ಹುಟ್ಟೋದಕ್ಕಿಂತ ಮುಂಚೆ ಆಗಬಾರ್ದು ಅಂತ ಒಂದು ಆಕ್ಟ್ ಅನ್ನು ತಂದು ಅದರಲ್ಲಿ ಸಾಕಷ್ಟು ಕಾನೂನಲ್ಲಿ ಅದರಲ್ಲಿ ಬೇಕಾದಷ್ಟು ಪ್ರಾವಿಷನ್ಸ್ ಮಾಡಿದ್ದಾರೆ. ಅದು ಆ ರೀತಿಯಾದಂಥ ವೈಲೇಟ್ ಮಾಡಿದ್ರೆ ಏನೇನು ಕ್ರಮ ತಗೊಳ್ಬೇಕು ಅಂತ ಕೂಡ PCPNDT act ಅಲ್ಲಿ ಇದೆ. ಸೊ ಆ ರೀತಿಯಾಗಿ ಅದನ್ನ ನಾವು ಯಾವ ಯಾವ ಪ್ರಮಾಣದಲ್ಲಿ ಅದನ್ನ ನಾವು ಜಾರಿ ಮಾಡಬೇಕು ಅಥವಾ ಯಾವ ಪ್ರಮಾಣದಲ್ಲಿ ನಮ್ಮ ಅಧಿಕಾರಿಗಳು ಆ ಸ್ಕ್ಯಾನಿಂಗ್ ಸೆಂಟರ್ಸ್ ಮೇಲೆ ನಿಗಾ ವಹಿಸಬೇಕು, ಆ ಪ್ರಮಾಣದಲ್ಲಿ ಆಗ್ತಾ ಇಲ್ಲ. ನೀವು ಓದಿ ಹೇಳಿದ್ರಿ ಎಷ್ಟು ಮಟ್ಟಿಗೆ ನಾವು ಕಳೆದ 20 ವರ್ಷದಿಂದ ಎಷ್ಟೆಷ್ಟು ಆಗಿದೆ, ಇದು ಏನೋ ಈ ವಿಚಾರಣೆಗಳು 2002ನೇ ಇಸ್ವಿಯಿಂದ 2023ರವರೆಗೆ ನಮ್ಮ PCPNDT act ಅಡಿಯಲ್ಲಿ ಆಗಿರ್ತಕ್ಕಂಥ ದಾಖಲಾಗಿರ್ತಕ್ಕಂಥ ಪ್ರಕರಣಗಳು ಎಷ್ಟು ವರ್ಷ ಇದು? 20 ವರ್ಷ, 21 ವರ್ಷ. 21 ವರ್ಷದಲ್ಲಿ ಒಟ್ಟು ಪ್ರಕರಣಗಳ ಸಂಖ್ಯೆ 100. ಸೊ ಅಂದ್ರೆ ನಮ್ಮ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಹೋಗಿ ಆ ಸ್ಕ್ಯಾನಿಂಗ್ ಸೆಂಟರ್ಸ್ ಮೇಲೆ ಪರಿಶೀಲನೆ ಮಾಡಿದ್ದಾರೆ, ತಪಾಸಣೆ ಮಾಡಿದ್ದಾರೆ, ವಿಚಾರಣೆ ಮಾಡಿದ್ದಾರೆ, ಸೀರಿಯಸ್ ಗಂಭೀರವಾಗಿ ಮಾಡಿದಾರಾ ಇಲ್ವೋ, ಸುಮ್ಮನೆ ಹೋಗೋದು, ಎಂಟ್ರಿ ಮಾಡೋದು, ಸ್ಕ್ಯಾನಿಂಗ್ ನಾವು ಸೆಂಟರ್ಗೆ ವಿಸಿಟ್ ಕೊಟ್ಟಿದ್ದು ಅಂತ ಹೇಳಿ ಅದೊಂದು ರೀತಿ ಸಹಜವಾಗಿ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಸೊ ಇದು ಸೀರಿಯಸ್ ಆಗಿ ತಗೊಂಡಿಲ್ಲ ಅಂತ ಆಯ್ತು. ಅದನ್ನ ಗಂಭೀರವಾಗಿ ನಾವು ತಗೊಳ್ಬೇಕಾಗ್ತದೆ. ಈಗ ಅದನ್ನ ತಗೊಳ್ತಕ್ಕಂಥದ್ದು ಕೂಡ ಕ್ರಮ ತಗೊಳ್ಬೇಕಾಗ್ತದೆ. ಸೊ ಅದು ಒಂದ್ ಕಡೆ.